ನಮಸ್ಕಾರ ವೀಕ್ಷಕರೇ, Kshetra sathya ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ವಸಂತ. Kshetra sathyaದ ಹೊಸ ವಿಡಿಯೋದೊಂದಿಗೆ ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ನಿರುವಗಲ್ ಬಳಿ ಇರುವ ಹುಲ್ಕಲ್ ಬೆಟ್ಟಕ್ಕೆ ಆಗಮಿಸಿದ್ದೇವೆ. ಹುಲ್ಕಲ್ ಬೆಟ್ಟದಲ್ಲಿ ನೆಲೆಸಿರುವ ಶ್ರೀ ಹುಲ್ಕಲ್ ದುರ್ಗಮ್ಮ ದೇವಿ ದೇವಾಲಯದ ದರ್ಶನ ಮತ್ತು ಅಲ್ಲಿನ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ಇಡುತ್ತಿದ್ದೇವೆ ಇಂದಿನ ನಿಮ್ಮ Kshetra sathya ಕಾರ್ಯಕ್ರಮದಲ್ಲಿ.
ನಮಸ್ಕಾರ ವೀಕ್ಷಕರೇ, ಇಂದು ನಮ್ಮ Kshetra sathya ಕಾರ್ಯಕ್ರಮದಲ್ಲಿ ಒಂದು ಶಕ್ತಿ ದೇವತೆಯ ಬಗ್ಗೆ ತಿಳಿಯೋಣ ಬನ್ನಿ. ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ನಿರುವಗಲ್ ಬಳಿ ಇರುವ ಹುಲ್ಕಲ್ ಬೆಟ್ಟದಲ್ಲಿ ನೆಲೆಸಿರುವ ಶ್ರೀ ಹುಲ್ಕಲ್ ದುರ್ಗಮ್ಮ ದೇವಿ ದೇವಾಲಯದ ದರ್ಶನ ಮತ್ತು ಅಲ್ಲಿನ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ಇಡುತ್ತಿದ್ದೇವೆ ಇಂದಿನ ನಿಮ್ಮ Kshetra sathya ಕಾರ್ಯಕ್ರಮದಲ್ಲಿ. ಹುಲ್ಕಲ್ ದುರ್ಗಮ್ಮ ದೇವಾಲಯವು ನೋಡಲು ತುಂಬಾ ಬೃಹದಾಕಾರದಲ್ಲಿದ್ದು ಅತಿ ಆಕರ್ಷಣೆಯಿಂದ ಕೂಡಿದೆ. ಸುಂದರವಾದ ಪ್ರಾಂಗಣವನ್ನು ಹೊಂದಿದ್ದು ಅತಿ ವಿಶೇಷತೆಯಿಂದ ಕೂಡಿದೆ. ದೇವಾಲಯದಲ್ಲಿ ಗರ್ಭಗುಡಿಯಲ್ಲಿ ದುರ್ಗಮ್ಮ ದೇವಿಯ ಸುಂದರವಾದ ವಿಗ್ರಹವಿದ್ದು ನೋಡಲು ತುಂಬಾ ವಿಶೇಷತೆಯಿಂದ ಕೂಡಿದೆ. ದೇವಾಲಯದಲ್ಲಿ ಎಡಭಾಗದಲ್ಲಿ ಶ್ರೀ ಚೌಡೇಶ್ವರಿ ಅಮ್ಮನವರ ಚಿಕ್ಕದಾದ ಗುಡಿಯನ್ನು ಸಹ ಕಾಣುತ್ತೇವೆ. ಶ್ರೀ ಹುಲ್ಕಲ್ ದುರ್ಗಮ್ಮ ದೇವಿಯು ಹುತ್ತದ ಮೂಲಕ ಉದ್ಭವವಾಗಿದ್ದಾರೆ ಎಂಬ ವಿಶೇಷವಾದ ಮಾಹಿತಿ ಇದ್ದು, ಪ್ರಾರಂಭದಲ್ಲಿ ಇಲ್ಲಿನ ಗ್ರಾಮಸ್ಥರು ಹುತ್ತಕ್ಕೆ ಅಲಂಕಾರ ಮಾಡಿ ಪೂಜಿಸುತ್ತಿದ್ದರು ಎಂಬ ಮಾಹಿತಿ ದೊರೆತಿದೆ. ನಂತರದ ದಿನಗಳಲ್ಲಿ ಹುತ್ತವಿರುವ ಸ್ಥಳದಲ್ಲಿ ಶಿಲೆಯನ್ನು ಪ್ರತಿಷ್ಠಾಪಿಸಿ ಚಿಕ್ಕದಾದ ಗುಬ್ಬವನ್ನು ನಿರ್ಮಾಣ ಮಾಡಿ ಪೂಜಿಸುತ್ತಾ ಬಂದಿರುವ ಬಗ್ಗೆ ಮಾಹಿತಿ ಇದೆ. ನಂತರದಲ್ಲಿ ಗುಬ್ಬವಿರುವ ಜಾಗದಲ್ಲಿ ಹುಲ್ಕಲ್ ದುರ್ಗಮ್ಮನವರ ದೇವಾಲಯದ ನಿರ್ಮಾಣ ಮಾಡಲಾಗಿದೆ. ಈ ಹುಲ್ಕಲ್ ಬೆಟ್ಟ ಎಂಬ ಹೆಸರಿನ ಹಿಂದೆ ಒಂದು ಅಚ್ಚರಿಯ ಸಂಗತಿ ಇದೆ. ಅದೇನೆಂದರೆ, ಒಂದು ಹುಲಿಯು ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆಯ ವೇಳೆಯಲ್ಲಿ ಬೆಟ್ಟದಲ್ಲಿರುವ ಒಂದು ದೊಡ್ಡ ಬಂಡೆಯ ಬಳಿ ಬಂದು ಘರ್ಜಿಸುತ್ತಿತ್ತು. ಹಾಗಾಗಿ ಈ ಬೆಟ್ಟಕ್ಕೆ ಹುಲ್ಕಲ್ ಬೆಟ್ಟ ಎಂಬ ಹೆಸರು ಬಂದಿದೆ ಎಂಬ ವಿಶೇಷವಾದ ಮಾಹಿತಿ ದೊರೆತಿದೆ. ಈ ದೇವಾಲಯದ ಪಕ್ಕದಲ್ಲೇ ಸ್ವಲ್ಪ ದೂರದಲ್ಲಿ ಒಂದು ಗವಿ ಇದ್ದು ತುಂಬಾ ಪುರಾತನವಾದ ಸ್ಥಳವಾಗಿದೆ. ಗವಿಯ ಪಕ್ಕದಲ್ಲಿ ಸ್ವಲ್ಪ ಮೇಲ್ಭಾಗದಲ್ಲಿ ಒಂದು ಚಿಕ್ಕದಾದ ಬಸವಣ್ಣನ ದೇವಾಲಯವನ್ನು ಕಾಣುತ್ತೇವೆ. ಹುಲ್ಕಲ್ ದುರ್ಗಮ್ಮನ ದೇವಾಲಯದಲ್ಲಿ ಪ್ರತಿದಿನ ಪೂಜಾ ಕಾರ್ಯಕ್ರಮಗಳು ಜರುಗುತ್ತವೆ. ಅದರಲ್ಲೂ ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ ಮತ್ತು ಪೌರ್ಣಮಿಯ ದಿನಗಳಲ್ಲಿ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ದೇವಾಲಯದ ಒಂದು ರೋಚಕ ಸಂಗತಿ ಏನೆಂದರೆ, ದೇವಾಲಯದ ಮುಂಭಾಗದಲ್ಲಿ ಒಂದು ವೃಕ್ಷವಿದ್ದು ಅತಿ ವಿಶೇಷತೆಯಿಂದ ಕೂಡಿದೆ. ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ ತಾಯಿಯ ಜಾತ್ರಾ ಮಹೋತ್ಸವ ನಡೆಯುವ ಸಂದರ್ಭದಲ್ಲಿ ಆ ವೃಕ್ಷದಲ್ಲಿ ವಿಶೇಷವಾದ ಹಲವು ಬಗೆಯ ಹಾವುಗಳು ಗೋಚರಿಸುತ್ತವೆ ಎಂಬ ಮಾಹಿತಿ ದೊರೆತಿದೆ. ಆ ಹಾವುಗಳು ಭಕ್ತರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಕೊಡದ ರೀತಿಯಲ್ಲಿ ಎಲ್ಲರಿಗೂ ಕಾಣಿಸುತ್ತವೆ ಎಂಬ ಮಾಹಿತಿ ಇದೆ. ಹೀಗೆ ದೇವಾಲಯವು ಅತ್ಯಂತ ಪವಾಡದಿಂದ ಕೂಡಿದೆ. ದೇವಾಲಯಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ತಾಯಿಯ ದರ್ಶನ ಪಡೆಯುತ್ತಾರೆ.
ಇಲ್ಲಿ ಬಂದ ಭಕ್ತರ ಎಂತಹ ಸಮಸ್ಯೆಗಳಿದ್ದರೂ ಪರಿಹಾರವಾಗುತ್ತವೆ. ಅದರಲ್ಲೂ ಗಾಳಿ, ಪೀಡೆ, ಎಂತಹ ಮಾಟ ಮಂತ್ರ ಹಾಗೂ ಆರ್ಥಿಕ, ಆರೋಗ್ಯ ಮತ್ತು ಸಂತಾನ ಸಮಸ್ಯೆಗಳಿದ್ದರೂ ಪರಿಹಾರ ಸಿಗುವ ಸ್ಥಳ ಇದಾಗಿದೆ. ನೀವು ಒಮ್ಮೆ ಈ ದೇವಾಲಯಕ್ಕೆ ಭೇಟಿ ನೀಡಿ ತಾಯಿಯ ದರ್ಶನ ಪಡೆದು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಿ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ರಂಗಸ್ವಾಮಿ ಅಂತ ಸರ್.
ತಾವು ಎಷ್ಟು ವರ್ಷದಿಂದ ಈ ದೇವಿನ ಪೂಜೆ ಮಾಡ್ಕೊ ಬರ್ತಾ ಇದ್ದೀರಾ?
ನಮ್ಮ ಅಪ್ಪರ ಕಾಲದಿಂದಲೂ ಮಾಡ್ತಿದ್ದೀವಿ ಸರ್.
ಈ ದೇವಿ ನಂಬುದ್ರೆ ಯಾವ್ಯಾವ ಥರ ಕಷ್ಟಗಳು ಹೊಡೆಯುತ್ತದೆ?
ಎಲ್ಲ ಥರದ ಕಷ್ಟನೂ ಹೊಡೆಯುತ್ತಿದೆ ಸರ್. ಎಲ್ಲ ಥರದ್ದು ಕಷ್ಟ ಹೊಡೀತೈತೆ. ಮಕ್ಕಳಿಲ್ದರಿಗೆ ಮಕ್ಕಳಾಗುತ್ತೆ. ಎಲ್ಲದು ಎಲ್ಲ ಇಲ್ಲಿ ಏನೇನು ನಂಬಿಕೆಯಿಂದ ಏನೇನು ಒಪ್ಪಿ ಎಲ್ಲ ಇದು ಮಾಡ್ತೀರಿ, ಎಲ್ಲ ಕಷ್ಟನೂ ಒಡೆಯುತ್ತೆ ಸರ್ ಇಲ್ಲಿ. ಮಕ್ಕಳದ್ದು, ಆಮೇಲೆ ಇನ್ನು ಇತರೆ ಇನ್ನು ಕಷ್ಟ ಸುಖ ಎಲ್ಲ ಮನೆ ಸಂಸಾರದ್ದು ಎಲ್ಲ ಕಷ್ಟ ದೇವ್ರ ನಂಬಿಕೆ ಬಂದರೆ ಎಲ್ಲ ಕಷ್ಟ ಸುಖ ಎಲ್ಲದನ್ನೂ ಇದು ಮಾಡ್ಕೊಂಡು ಇನ್ನು ಭಕ್ತಾದಿಗಳು ಸುತ್ತ 18 ಹಳ್ಳಿ ಗ್ರಾಮ ದೇವತೆ ಇದು. ಹಂಗಾಗಿ ಇಲ್ಲಿ ಎಲ್ಲರೂ ಪೂರ್ತಿ ಎಲ್ಲ ಜನ ಬಂದೇ ಬರ್ತಾರೆ ಇಲ್ಲಿ. ಹಂಗಾಗಿ ಎಲ್ಲ ಕಷ್ಟಕ್ಕೂ ಇಲ್ಲೇ ಇದೇ ದೇವರು ಅಂತೇಳಿ ಗ್ರಾಮ ದೇವತೆ ಅಂತೇಳಿ ಎಲ್ಲ ಇಲ್ಲಿಗೆ ಬರ್ತಾರೆ.
ಮೇಡಮ್ ನಮಸ್ಕಾರ.
ಹಾಂ, ನಮಸ್ತೆ ಸರ್.
ತಮ್ಮ ಹೆಸರು?
ನನ್ನ ಹೆಸರು ರೂಪಾ ಅಂತ.
ತಾವು ಎಲ್ಲಿಂದ ಬಂದಿರೋದು?
ನಾವು ಶಿವಮೊಗ್ಗ ಜಿಲ್ಲೆಯಿಂದ ಬಂದಿದ್ದೀವಿ.
ಯಾವ ಕಷ್ಟಕ್ಕೋಸ್ಕರ ಈ ದೇವಸ್ಥಾನಕ್ಕೆ ಬಂದಿದ್ದೀರಾ?
ನಾವು ಮನೆ ಕಟ್ಟಬೇಕು ಮತ್ತು ಜಮೀನಿನ ವಿಚಾರಕ್ಕೆ ಸ್ವಲ್ಪ ಬಂದಿದ್ದೀವಿ. ಅದು ನಾವು ಬಂದಿರೋದೆಲ್ಲ ಸಕ್ಸಸ್ ಆಗಿದೆ. ಈ ದೇವ್ರ ಮೇಲೆ ತುಂಬ ನಂಬಿಕೆಯಿಂದ ಬರ್ತಾ ಇರ್ತೀವಿ. ಅವಾಗವಾಗ ನಾವು ಬರ್ತಾ ಇರ್ತೀವಿ.
ಏನೇನು ಕಷ್ಟ ಪರಿಹಾರಗಳಾಗಿದ್ದಾವೆ ಮೇಡಮ್ ನಿಮಗೆ?
ಅದೇ ನಾನು ಹೇಳಿದ್ನಲ್ಲ, ಮನೆ ಕಟ್ಟಬೇಕು ಅಂದ್ಕೊಂಡಿದ್ವು, ಜಮೀನಿನ ಸ್ವಲ್ಪ ತಕರಾರಿತ್ತು, ಅದೆಲ್ಲ ಸ್ವಲ್ಪ ಆಗಿದೆ, ಹಾಗಾಗಿ ಬರ್ತಾ ಇರ್ತೀವಿ.
ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ತಮ್ಮ ಹೆಸರು?
ಸರ್, ನನ್ನ ಹೆಸರು ಗೀತಾ ಅಂತ.
ತಾವು ಎಲ್ಲಿಂದ ಬಂದಿರೋದು?
ಸರ್, ನಾವು ತಿಪಟೂರಿಂದ ಬಂದಿರೋದು.
ತಾವು ಯಾವ ಕಷ್ಟಕ್ಕೋಸ್ಕರ ಈ ದೇವಸ್ಥಾನಕ್ಕೆ ಬಂದಿದ್ದೀರಾ?
ಸರ್, ಇದು ಆ್ಯಕ್ಚುಲಿ ನಮ್ಮ ಊರ ಹತ್ರ ಇರೋದು ನಮ್ಮದು ಮನೆ ದೇವರು. ಇದು ಮಕ್ಕಳು ತಾಯಿ ಅಂತಲೇ ಅಂತಾರೆ, ಹುಲ್ಕಳಮ್ಮ ಅಂತಂದು. ಚಿಕ್ಕನಾಯಕನಹಳ್ಳಿ ತಾಲೂಕು ಹುಳಿಯಾರ್ ಹತ್ರ ಅಂದನಕೆರೆ ಹೋಬಳಿನಲ್ಲಿ ಇರೋದು. ನಾವಿಲ್ಲಿ ಬಂದಾಗೆಲ್ಲ ಈ ಕ್ಷೇತ್ರಕ್ಕೆ ಬರ್ತಾ ಇರ್ತೀವಿ. ಮತ್ತು ನಮ್ದು ಏನೇ ಕಷ್ಟ ಇದ್ದರೂ ನಾವಿಲ್ಲಿಗೆ ಬಂದು ತಾಯಿಗೆ ನಮಸ್ಕಾರ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗೋದ್ರಿಂದ ನಮಗೆ ಮನಸ್ಸಿಗೂ ಸಮಾಧಾನ ಆಗುತ್ತೆ. ನಾವು ಅಂದ್ಕೊಂಡಿರೋ ಕೆಲಸಗಳು ಸಹ ಹಂಗೆ ಆಗುತ್ತೆ. ನಾವೇನಾದರೂ ಅಂದ್ಕೊಂಡು ಇಲ್ಲಿ ಹರಕೆ ಮಾಡ್ಕೊಂಡು ಹೋಗಿ ನಾವು ಎಷ್ಟೊಂದು ಸಲ ಹರಕೆ ತೀರಿಸಿರೋದು ಇದೆ. ನಮ್ಮ ಅಣ್ಣಂಗೂ ಇದು ಗಂಡು ಸಂತಾನ ಬೇಕು ಅಂತ ಎಲ್ಲ ಕೇಳ್ಕೊಂಡಾಗ ಅದು ಆಯಿತು. ಅದಕ್ಕೋಸ್ಕರನೇ ಹರಕೆ ತೀರಿಸಿ ಎಲ್ಲ ಹೋಗಿದ್ದೀವಿ. ನಮ್ದು ಏನೇ ಸಣ್ಣ ಪುಟ್ಟ ಕೆಲಸ ಇದ್ದರೆ ದೊಡ್ಡ ಕೆಲಸ ಅಂದ್ಕೊಂಡು ಇಲ್ಲಿ ಮಾಡ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಬಂದಾಗೆಲ್ಲ ನಾವು ಬಂದು ಇಲ್ಲಿ ಹೋಗ್ತಿರ್ತೀವಿ ಸರ್.
ಸರ್ ನಮಸ್ಕಾರ.
ನಮಸ್ಕಾರ.
ನಮ್ಮ ಹೆಸರು?
ವಿ ತಿಮ್ಮಯ್ಯ, ಸಣ್ಣ ಬಸಪ್ಪ, ನಿರುಗಲ್, ಚಿಕ್ಕನಾಯಕನಹಳ್ಳಿ ತಾಲೂಕು, ಶ್ರೀ ಹುಲ್ಕಲ್ ಬೆಟ್ಟದಿಂದ ಮಾತಾಡ್ತಾಯಿದ್ದೀವಿ ಸರ್. ಹಿಂದೆ ಈ ದೇವಾಲಯವು ಪ್ರಸಿದ್ಧವಾದದ್ದು. ಹಿಂದೆ ನಮಗೆ ಗುಬ್ಬದಲ್ಲಿ ದೇವರಿತ್ತು ಮೊದಲು. ಹುತ್ತ, ಇದಕ್ಕೆ ಹುತ್ತ ಇತ್ತು. ಸರ್ಪ ಮುಖ್ಯವಾದ ದೇವರು. ಆಮೇಲೆ ಈ ಬೆಟ್ಟಕ್ಕೆ ಹೆಸರು ಬಂದಿದ್ದು ಹುಲ್ಕಲ್ ಬೆಟ್ಟ ಅಂತ, ಹುಲಿಕಲ್ ಬೆಟ್ಟ ಅಂತ. ಯಾಕೆ ಹುಲಿಕಲ್ ಬೆಟ್ಟ ಅಂತ ಬಂತು ಅಂದರೆ, ಇದು ಹಿಂದೆ ಒಂದು ದೊಡ್ಡ ಬಂಡೆ ಇತ್ತಂತ ಇಲ್ಲಿ ನಮ್ಮ ತಂದೆಯವರು ಹೇಳೋರು, ಹಿಂದಿನವರು ಹೇಳ್ತಿದ್ರು.
ಅಲ್ಲಿ ಹುಲಿ ಬಂದು ಯಾವಾಗಲೂ ಕೂಗ್ತಾ ಇತ್ತಂತೆ. ಅದು ಯಾವಾಗಲೂ ಬೆಳಗ್ಗೆ ಸಾಯಂಕಾಲ ಕೂಗ್ತಾ ಇತ್ತಂತೆ. ಅದರಿಂದ ಇದಕ್ಕೆ ಹುಲಿಕಲ್ ಬೆಟ್ಟ ಅಂತ ಹೆಸರು ಬಂತು. ಅದರಿಂದ ಇದು ವಿಶೇಷವಾದ ದೇವರು. ಮತ್ತು ಜಾತ್ರೆ ವಗೇರೆಗಳಲ್ಲಿ ಗಂಗಸ್ಥಾನದ ದಿವಸ ತುಂಬ ಹಾವುಗಳು ಕಾಣಿಸ್ಕೊಳ್ತವೆ ಇಲ್ಲಿ. ನಮಗೆ ಗೊತ್ತಿರೋಂಗೆ ನಾವು ನೋಡಿದ್ವಿ. ಇದು ತುಂಬ ಪ್ರಸಿದ್ಧವಾದ ಸ್ಥಳ.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್. ಬಸವರಾಜು ಅಂತ, ಬರ್ಗೂರು ಗ್ರಾಮ. ನಮಗೆ ಈ ಒಂದು ಕ್ಷೇತ್ರಕ್ಕೆ ನಮ್ಮ ಗ್ರಾಮನೂ ಒಳಪಡುತ್ತೆ. ನಾವು ಗ್ರಾಮ ದೇವತೆ ನಮಗೂ ಇದು ದುರ್ಗಮ್ಮ ಅಂತೇಳಿ. ನಮ್ಮ ತಾಲೂಕಲ್ಲಿ ಹೇಳ್ಬೇಕು ಅಂದರೆ ಪ್ರಸಿದ್ಧವಾದ ದೇವರು ಇದೇನೇನೆ ನಮಗೆ. ಏನೀಗ ಹಿಂದೆ ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ಸಹ ನಾವೇನು ಈಗ ಇದಕ್ಕೆ ನಡ್ಕೊತಾ ಇದ್ದೀವಿ. ನಮ್ಮ ಮಕ್ಕಳು ಮರಿ ತಂದೆ ತಾಯಿ ಏನಾದ್ರು ತೊಂದರೆಗಳಾದರೆ ನಮಗೆ ವ್ಯವಹಾರದಲ್ಲಾಗಲಿ ಇಲ್ಲ ನಮಗೆ ದೇಹದಲ್ಲಿ ತೊಂದರೆ ಆದರೂ ಸಹ ಈ ಒಂದು ದೇವರಿಗೆ ನಮ್ಮ ಹಿಂದಿನಿಂದಲೂ ಸಹ ಸಂಪ್ರದಾಯದಂತೆ ನಡ್ಕೊತಾ ಇದ್ದಾರೆ. ನಾವು ಪ್ರತಿ ವರ್ಷ ಜಾತ್ರೆಗೂ ಬರ್ತೀವಿ, ಜಾತ್ರೆ ಮಾಡ್ತಾರೆ ಇಲ್ಲಿ, ಒಳ್ಳೆ ವಿಜೃಂಭಣೆಯಿಂದ ಜಾತ್ರೆ ಮಾಡ್ತಾರೆ. ಇಲ್ಲೇನು ವಿಶೇಷ ಅಂತಂದರೆ ನಾವೀಗೇನು ಸಾಕಿರೋ ಪ್ರಾಣಿಗಳು ಸಹ ಹಸುಗಳಾಗಿರ್ಬೋದು, ಎಮ್ಮೆಗಳಾಗಿರ್ಬೋದು, ಅವು ಹಾಲು ಕೊಡೋ ರೀತಿಯಲ್ಲಿ ಹೊಸ್ದಾಗಿ ಕರು ಹಾಕಿದ್ರೆ ಅದರದ ಎಡೆಯನ್ನು ಪ್ರತಿ ಮುಂಚೆನೇ ಇದಕ್ಕೆ ನಾವು ಎಡೆ ಮಾಡಬೇಕು. ಈ ತಾಯಿಗೆ ನಾವು ಅದು ಹಾಲು ತಂದು ಹಾಲನ್ನು ಎಡೆ ಮಾಡ್ಕೊಂಡು ಹೋದರೆ ಅದಕ್ಕೆ ಯಾವತ್ತೂ ಸಹ ಭಾಳ ಒಳ್ಳೆಯದಾಗುತ್ತೆ. ನಮ್ಮ ಸುತ್ತಮುತ್ತ ಹಳ್ಳಿಯವರೆಲ್ಲರೂ ಮಾಡ್ತಾರೆ, ನಮ್ಮೂರು ಒಂದೇ ಅಲ್ಲ, ಇದಕ್ಕೇನು ಗ್ರಾಮಕ್ಕೆ ಒಳಪಡುತ್ತೆ ಎಲ್ಲರೂ ಸಹ ಮಾಡ್ತಾರೆ. ಅದೊಂದು ದೊಡ್ಡ ಪ್ರತೀತಿ ಇಲ್ಲಿ, ಅದು ಹಿಂದಿನಿಂದಲೂ ನಡ್ಕೊಂಬಂದಿದೆ. ಈ ಕ್ಷೇತ್ರದಲ್ಲಿ ಏನೀಗ ಹೊಸ್ದಾಗಿ ಹಿಂದೆ ನಮ್ಮ ಅನಂತೆಯವರು ನಮ್ಮ ಕಾರ್ಯದರ್ಶಿಗಳು ಹೇಳ್ದಂಗೆ ಹಿಂದೆ ನಾವು ಹುಡುಗರಿಂದಲೂ ಸಹ ಚಿಕ್ಕದಾಗಿತ್ತು ದೇವಸ್ಥಾನ. ಆವಾಗ ಎಲ್ಲರೂ ಬರೋಕ್ಕೆ ಹೋಗೋಕ್ಕೆ ಆಗ್ತಿರಲಿಲ್ಲ. ಆಮೇಲೆ ಪಾಪ ಹಿಂದಿನ ಒಂದು ಏನು ಸಮಾಜ ಏನಿತ್ತು, ಈಗ ನಮ್ಮ SC ST ವರ್ಗ ಯಾವುದೇ ಇರಲಿ ಅವರೇ ಸಹ ಈ ದೇವರನ್ನು ಪೂಜ್ತಾ ಇದ್ರು ಹಿಂದೆ. ಈಗ ಇನ್ನೂ ಪೂಜೆಲ್ಲ ಅಷ್ಟೇ ಬೇರೆಯವರು ಪೂಜ್ತಾರೆ. ಬಟ್ ಎಲ್ಲ ಜನ ಸಹ ಹೋಗೋದು ಬರೋದು ಏನೇ ಒಂದು ಸಮಸ್ಯೆ ಇಲ್ಲ ಸರ್. ಇಲ್ಲಿ ಯಾವುದೇ ರೀತಿ ಯಾರೇ ಬಂದರೂ ಅಡ್ಡ ಏನೇ ಆಗಲಿ ತೊಂದರೆ ಆಗಲಿ ಇಲ್ಲ, ಏನೂ ನಡೀತಾ ಇಲ್ಲ ಇಲ್ಲಿ. ಅದೊಂದು ಪ್ರತೀತಿ ಭಾಳ ದೊಡ್ಡದಾಗಿದೆ. ನಾವೇನು ಸರ್ಕಾರಕ್ಕೆ ಹಿಂದೆ ಮಾಹಿತಿಯನ್ನು ಕೊಟ್ಟಿದ್ದೀವಿ, ಈ ಕ್ಷೇತ್ರಕ್ಕೆ ಒಂದು ಸಮುದಾಯ ಭವನ ಕೊಡ್ರಿ ಅಂತ. ನಾವು ಟ್ರಸ್ಟ್ ಆದಮೇಲೆ ಟ್ರಸ್ಟ್ನಿಂದ ಒಂದು ಲಿಖಿತ ರೂಪದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದ ಇವರು ಸರ್ ಅವರಾಳು ಆಂಜನೇಯನವರಿಗೆ ಸಹ ನಾವೇ ಹೋಗಿ ಟ್ರಸ್ಟ್ನ ಅಧ್ಯಕ್ಷರು ಕಾರ್ಯದರ್ಶಿ ನಾವು ಸದಸ್ಯರುಗಳು ಹೋಗಿ ಮನವಿ ಕೊಟ್ಟಿದ್ದು. ಅದೇನು ಪ್ರಯೋಜನ ಆಗಲಿಲ್ಲ ಸರ್. ದಯವಿಟ್ಟು ಇದೇ ಸರ್ಕಾರ ಇದೆ, ಪುನಃ ಇದೇ ಸರ್ಕಾರ ಬಂದಿದೆ, ಈಗ ನಿಮ್ಮ ಮುಖಾಂತರ ಅದೊಂದು ಕೇಳ್ಕೊತಾ ಇದ್ದೀವಿ. ದೊಡ್ಡದಾಗಿ ಒಂದು ಸಮುದಾಯ ಭವನ ಮಾಡಿದರೆ ಎಲ್ಲ ಹಿಂದುಳಿದ ವರ್ಗದವರೇ ಜಾಸ್ತಿ ಇರೋದು. ಈ ಸುತ್ತಮುತ್ತ ಹಳ್ಳಿಲೆಲ್ಲ ಹಿಂದುಳಿದ ವರ್ಗದವರೇ ಜಾಸ್ತಿ ಇದ್ದರು. ಭಾಳ ಬಡಪೇಟ ಪ್ರದೇಶ ಇದು. ಒಂದು ಕೆಲಸ ಕಾರ್ಯ ಮದುವೆ ಮುಂಜಿ ಸಹ ಕಾರ್ಯಕ್ರಮಗಳು ಮಾಡಬೇಕು ಅಂತಂದರೆ ಭಾಳ ಕಷ್ಟ ಆಗುತ್ತೆ ಸರ್ ಇಲ್ಲಿ. ಈಗ ಇಲ್ಲಿ ಕಡಿಮೆ ದರದಲ್ಲಿ ಮಾಡ್ಕೊಂಡು ಹೋಗ್ಬೋದು. ಈ ಕ್ಷೇತ್ರದಲ್ಲಿ ನೀರಿನ ಸೌಕರ್ಯ, ಜಾಗದ ಸೌಕರ್ಯ, ಲೈಟಿನ ಸೌಕರ್ಯ ಭಾಳ ಚೆನ್ನಾಗಿದೆ. ಜಾಗದ ಸೌಕರ್ಯ ಅಂದರೆ ಒಂದು ಇದಿಲ್ಲ ಅಷ್ಟೇ, ಚೌಲ್ಟ್ರಿ ಇಲ್ಲ. ಚೌಲ್ಟ್ರಿ ಒಂದು ಮಾಡಿಕೊಟ್ಬಿಟ್ಟು ಸರ್ಕಾರದ ವತಿಯಿಂದ ಭಾಳ ಅನುಕೂಲ ಆಗುತ್ತೆ. ಅದಕ್ಕೂ ನಾವು ಟ್ರಸ್ಟ್ನಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ ಈಗ ಬೇಸ್ಮೆಂಟ್ ಮಾಡೋಣ ಅಂತೇಳಿ. ಅದಕ್ಕೆ ಸಹಾಯ ಹಸ್ತ ನೀಡಿದರೆ ಭಾಳ ಚೆನ್ನಾಗಿರುತ್ತೆ, ಎಲ್ಲ ವರ್ಗದವ್ರಿಗೂ ಭಾಳ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ಮೂಲಕ ನನ್ನ ಎರಡು ಮಾತು.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಅನಂತಯ್ಯ ಅಂತೇಳಿ, ನಮ್ಮದು ನಿರುಗಲ್ ಗ್ರಾಮ.
ಈ ದೇವಸ್ಥಾನದ ಬಗ್ಗೆ ತಾವೇನು ಮಾಹಿತಿ ಇಲ್ಲಿ ಕೇಳ್ತಾ ಇದ್ದೀರಾ, ನನಗೆ ತಿಳಿದ ಮಟ್ಟಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನಗೀಗ ಸುಮಾರು 70 ವರ್ಷ ನನಗೆ. ನಾನು 70 ವರ್ಷದಲ್ಲಿ ನಾನು ಹಿಂದೆ ಹೇಗೆ ದೇವಸ್ಥಾನ ನೋಡಿದ್ದೆ, ಈಗ ಹೇಗಿದೆ ಅಂತ ತಮಗೆ ಸೂಕ್ಷ್ಮವಾಗಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಹಿಂದೆ ಈ ದೇವಸ್ಥಾನ ಸುಮಾರು ನಾನು ಕಂಡಂಗೆ, ನಾನು ಚಿಕ್ಕ ಹುಡುಗರಿದ್ದಾಗ 4-5 ವರ್ಷದಿದ್ದಾಗ ನನಗೆಲ್ಲ ಜ್ಞಾಪಕ ಇದೆ. ಆಗ 9 9 ಅಡಿ ಇದರಲ್ಲಿ ಕಮಾನ ಆಕಾರದಲ್ಲಿ ಒಂದು ಸಣ್ಣ ಕಲ್ಲಿನ ದೇವಸ್ಥಾನ ಇತ್ತು. ಆ ದೇವಸ್ಥಾನದಲ್ಲಿ ಒಂದು ಹುತ್ತ ಇತ್ತು. ಹುತ್ತದ ಇದರಲ್ಲಿ ಅದನ್ನು ಪೂಜೆ ಮಾಡ್ಕೊಂಡು ದುರ್ಗಮ್ಮ ಅಂತೇಳಿ ಪೂಜೆ ಮಾಡ್ಕೊಂಡು ಬರ್ತಾಯಿದ್ರು. ಅದ್ರ ಮುಂದೆ ಒಂದು ಬೃಹತ್ತಾದ ಆಕಾರದ ಒಂದು ಬಂಡೆ ಕೂಡ ಇತ್ತು ಆ ದೇವಸ್ಥಾನ ಅಮ್ಮನ ಹುತ್ತದ ಮುಂದೆ. ಅದಕ್ಕೆ ರೂಪ ಎಲ್ಲ ಕೊಟ್ಟು ಅದು ಬಾಬಾ ಒಡವೆ ಆಭರಣಗಳನ್ನು ಆ ಹುತ್ತಕ್ಕೆ ಎಲ್ಲ ಧರಿಸಿ ಅದನ್ನೇ ಪೂಜೆ ಮಾಡ್ಕೊಂಡು ದುರ್ಗಮ್ಮ ಅಂತ ಹೇಳಿ ನಾವೆಲ್ಲರೂ ಪೂಜೆ ಮಾಡ್ಕೊಂಡು ಭಕ್ತಿಯಿಂದ ಅಂದಿನ ಕಾಲದಿಂದಲೂ ಬರ್ತಾಯಿದ್ವು. ಆ ಎದುರುಗಡೆ ಇರ್ತಕ್ಕಂಥ ಸಣ್ಣ ದೇವಸ್ಥಾನ ಅಂದರೆ 9 9 ಇರ್ಬೋದು. ಹಿಂದಿನ ಕಟ್ಟಡ ನಾವು ನೋಡಿದ್ದು, ಅದು ಯಾವಾಗ ಕಟ್ಟಿದ್ರು ನಮಗೆ ಅದು ಗೊತ್ತಿಲ್ಲ. ಆದರೂ ಎದುರುಗಡೆ ಇರ್ತಕ್ಕಂಥ ಬೃಹತ್ತಾದ ಒಂದು ದೊಡ್ಡ ಬಂಡೆ ಇತ್ತು ನಾವು ನೋಡ್ದಂಗೆ. ಈ ಜನಗಳು ಏನು ಹೇಳ್ತಾಯಿದ್ದು ಅಂತಂದರೆ, ಭಾಳ ಶಕ್ತಿಶಾಲಿ ದೇವರು ಇದು, ಭಾಳ ಪವಾಡ ಪವಾಡ ಇದೆ. ಈ ದೇವರು ಏನಾದರೂ ಕಣ್ಣು ಬಿಟ್ಬಿಟ್ರೆ ಮುಂದೆಲ್ಲ ಗ್ರಾಮಗಳೆಲ್ಲ ಸುಟ್ಟು ಹೋಗ್ತವೆ, ಅದಕ್ಕಾಗಿ ಅಡ್ಡಲಾಗಿ ಈ ಬಂಡೆ ಇದೆ ಅಂತ ಜನಗಳು ಹೇಳ್ಕೊಂಡು ಬರ್ತಿದ್ರು. ಆ ಬಂಡೆ ನಾವು ಹೊಸದಾಗಿ ದೇವಸ್ಥಾನ ನಿರ್ಮಾಣ ಮಾಡಬೇಕಾದ್ರೆ ಸ್ವಲ್ಪ ಅದನ್ನು ಆ ಭಾಗ ವಿಷಯ ಅದನ್ನು ಭಾಗವನ್ನು ಮಾತ್ರ ಉಳಿಸಿ ಅಮ್ಮನ ಅಪ್ಪಣೆ ತೊಗೊಂಡು ಅದನ್ನು ಈಗಲೂ ಕೂಡ ಇದೆ. ಅದರಲ್ಲಿ ಒಂದು ಹುಲಿ ಇದನ್ನು ನಾವು ಚಿತ್ರಣ ಮಾಡಿದ್ದೀವಿ. ಹಾಗೆ ಮಾಡ್ಕೊಂಡು ಈಗ ಆಗಿನಿಂದಲೂ ಕೂಡ ಏನು ಆ ಶಕ್ತಿಶಾಲಿ ದೇವರು ಅಂತ ಏನು ಶಕ್ತಿಪೀಠ, ಈಗ ಕರ್ನಾಟಕದಲ್ಲಿ ಸುಮಾರು ಶಕ್ತಿಪೀಠಗಳಿದ್ದಾವೆ. ಆ ಶಕ್ತಿಪೀಠಗಳಲ್ಲಿ ಇದು ಕೂಡ ಒಂದು ಶಕ್ತಿಪೀಠ ಅಂತ ಜನ ಭಾವಿಸ್ಕೊಂಡಿದ್ದಾರೆ. ಆದ ಕಾರಣ ಈ ಕರ್ನಾಟಕದ ಎಲ್ಲ ಕಡೆಯಿಂದ ಜನಗಳು ಬರ್ತಾರೆ. ಅವರ ಕಷ್ಟಗಳು ಏನೇ ಇರಲಿ, ಅವ್ರಿಗೆ ತೊಂದರೆ ಇರ್ಬೋದು, ಏನೇ ಅವ್ರಿಗೇನೋ ವಾಮಾಚಾರ ಇರ್ಬೋದು, ಇನ್ನೊಂದಿರ್ಬೋದು, ದೇವ ಪೀಡೆ ಪಿಶಾಚಿ ಇವೆಲ್ಲವಕ್ಕೂ ಕೂಡ ಇಲ್ಲಿ ಪರಿಹಾರ ದೊರೆಯುತ್ತೆ ಅನ್ನೋದೊಂದು ಜನರಲ್ಲಿ ನಂಬಿಕೆಯಾಗಿದೆ. ಆಗ ಅದರಿಂದ ಜನ ಕರ್ನಾಟಕದ ತುಂಬ ಇಲ್ಲಿ ಬರ್ತಾರೆ. ಅಮಾವಾಸ್ಯೆ, ಪೌರ್ಣಮಿ ದಿನನಿತ್ಯ ಕೂಡ ಬಂದು ಅವರವರ ಹರಕೆ ಪೂಜೆಗಳನ್ನು ಸಲ್ಲಿಸಿ, ಯಾಕೆಂದರೆ ಜನ ಯಾರೂ ಸುಮ್ಮನೆ ಸುಮ್ಮನೆ ಬರಲ್ಲ, ಅವ್ರಿಗೆ ಅವ್ರೇನು ಅಂದ್ಕೊಂಡಿರ್ತಾರೆ ಅದು ಪರಿಹಾರ ಆದಾಗ ಮಾತ್ರ ಈ ಕ್ಷೇತ್ರಕ್ಕೆ ಬರ್ತಾರೆ. ಆದ್ದರಿಂದ ಎಲ್ಲ ಕಡೆಯಿಂದಲೂ ಜನ ಬರೋದ್ರಿಂದ ಈ ಕ್ಷೇತ್ರ ಬಹಳ ಇವತ್ತು ಬೃಹತ್ತಾದ ಕಾರ್ಯ ನಡೀತಾ ಇದೆ. ಇಲ್ಲಿ ಇನ್ನೊಂದು ವಿಶೇಷ ಏನಂತಪ್ಪ ಹೇಳಿದರೆ, ಈ ಕರ್ನಾಟಕದಲ್ಲಿ ನಾವು ನೋಡ್ತಾ ಇವತ್ತಿನೂ ಕೂಡ ಹಿಂದೆ ನಡ್ಕೊಂಬಂದಾಗಲೂ ಕೂಡ ಈಗಲೂ ಆಗಿದೆ. ಎಲ್ಲ ಜಾತಿ ವರ್ಗ, ಯಾವ ಜಾತಿ ವರ್ಗದವರಾದರೂ ಕೂಡ ಈ ದೇವಸ್ಥಾನ ಪ್ರವೇಶ ಮಾಡ್ಬೋದು, ನೇರವಾಗಿ ಪೂಜೆ ಮಾಡ್ಬೋದು, ನೇರವಾಗಿ ನೈವೇದ್ಯ ಮಾಡ್ಬೋದು, ಎಲ್ಲ ಮಾಡ್ಬೋದು. ಯಾವುದೇ ತೊಂದರೆ ಇಲ್ಲ, ಯಾರಿಗೂ ಯಾವುದೇ ಥರವಾದ ರಿಸ್ಟ್ರಿಕ್ಷನ್ ಇಲ್ಲ. ಕ್ಷೇತ್ರವನ್ನು ಸರ್ಕಾರ ನೋಡಬೇಕು. ಸರ್ಕಾರ ಇಂಥ ಕ್ಷೇತ್ರಗಳು ಎಲ್ಲ ಜನರಿಗೂ ಅವಕಾಶ, ಸಮಾನ ಅವಕಾಶ ಸಿಗೋದ್ರಿಂದ ಇಂಥ ಕ್ಷೇತ್ರಗಳನ್ನು ಮಾಡೆಲ್ ಕ್ಷೇತ್ರ, ಮಾದರಿ ಕ್ಷೇತ್ರ ಅಂತ ಇದು ನಾನು ನಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಇದನ್ನು ಸರ್ಕಾರ ಬಡ್ಜೆಟಲ್ಲಿ ದುಡ್ಡಿಡ್ತಾರೆ, ಯಾವ್ಯಾವ ಒಂದು ವರ್ಗಕ್ಕೆ ಸೀಮಿತ ಆಗಿರ್ತಕ್ಕಂಥ ದೇವಸ್ಥಾನಕ್ಕೆ ದುಡ್ಡಿಡ್ತಾರೆ. ಇದು ಎಲ್ಲ ವರ್ಗಕ್ಕೂ ಸೇರ್ತಕ್ಕಂಥ ದೇವಸ್ಥಾನ. ಆದರೆ ಈ ಕಡೆ ಯಾರೂ ಕಂಡುಬಿಟ್ಟು ನೋಡ್ತಾ ಇಲ್ಲ. ಇದನ್ನು ನಾವು ತಮ್ಮ ಮೂಲಕ, ತಮ್ಮ ಚಾನಲ್ ಮೂಲಕ ನಾನು ಸರ್ಕಾರವನ್ನು ವಿನಂತಿ ಮಾಡ್ತಾ ಇದ್ದೀನಿ. ಈ ಕ್ಷೇತ್ರಕ್ಕೆ ಇಂಥ ಸಾರ್ವತ್ರಿಕವಾಗಿ ಎಲ್ಲರಿಗೂ ಸಮಾನವಾದ ಅವಕಾಶಗಳಿರ್ತಕ್ಕಂಥ ಕ್ಷೇತ್ರಕ್ಕೆ ಸರ್ಕಾರ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು. ಈ ಕ್ಷೇತ್ರ ಮುಂದುವರಿಲಿಕ್ಕೆ ಸಹಕಾರ ಮಾಡಬೇಕು ಅಂತ ಹೇಳ್ತಾ, ಈ ಕ್ಷೇತ್ರದ ಇನ್ನೊಂದು ವಿಶೇಷ ಅಂತ ಹೇಳಿದರೆ, ಪ್ರತಿ ವರ್ಷ ಶಿವರಾತ್ರಿದ ಒಂದು 9 ದಿವಸಕ್ಕೆ, 7 ದಿವಸ 9 ದಿವಸಕ್ಕೆ ಜಾತ್ರೆ ನಡೀತಿತ್ತು, ಪ್ರತಿ ವರ್ಷ ನಡೀತಿತ್ತು. ನಾನು ನೋಡ್ಕೊಂಡು ಬಂದಂಗೆ ಈ ಮರ ಎದುರುಗಡೆ ಮರ ಇದೆ, ತುಗ್ಲಿ ಮರ, ದೇವಸ್ಥಾನದ ಎದುರುಗಡೆನೇ ಇದೆ. ಆವತ್ತು ನಮ್ಮಲ್ಲಿ ಒಳೆ ಸೇವೆ ಮತ್ತು ಉತ್ಸವಗಳು ನಡೀತಾ ಇರ್ತವೆ. ಆ ಒಳೆ ಸೇವೆ ದಿವಸ ನಿಜವಾದ ಹಾವುಗಳು ಕೂಡ ಈ ಮರದಲ್ಲಿ ಬಂದು ಪ್ರತ್ಯಕ್ಷ ಆಗೋದನ್ನ ನಾವು ಕಣ್ಣಾರೆ ನೋಡಿದ್ವಿ. ಎಲ್ಲರಿಗೂ ಭಕ್ತಾದಿಗಳು ಎಲ್ಲ ಕಡೆಯಿಂದಲೂ ಬಂದು ನೋಡ್ತಾ ಇದ್ದಾರೆ. ಈಗಲೂ ಕೂಡ ಅದು ನಡೀತಾ ಬರ್ತಾ ಇದೆ, ಅದು ಈಗಲೂ ಕೂಡ ನಡೀತಾ ಬರ್ತಿದೆ. ಅದು ಏನಪ್ಪ ಅಂತಂದರೆ ನನಗನ್ಸೋದು ನನ್ನ ವೈಯಕ್ತಿಕ, ಈ ದೇವತೆ ಏನಿದ್ರೆ ಇದು ನಾಗದೇವತೆ ಇರ್ಬೋದೇನೋ. ಯಾಕೆಂದರೆ ಇದರ ಹುತ್ತದಲ್ಲಿ ಕೂಡ ಇದು ಪ್ರತಿಷ್ಠಾಪನೆ ಆಗಿರ್ತಕ್ಕಂಥದ್ದು ಒಂದು. ಆ ಮರಗಳಲ್ಲಿ ನಾವು ಹಾವುಗಳು, ನಾಗರಾವು, ಬಿಲ್ಲೂರು ನಾಗರ ಅಂತ ನಾವು ಕರಿತೀವಿ. ಆ ಹಾವುಗಳು ಜಾತ್ರೆಯಲ್ಲಿ ಬರೋದು ನೋಡಿದರೆ, ವಿಶೇಷ ನೋಡಿದರೆ ಇದು ನಾಗದೇವತೆ ಇರಬಹುದೇನೋ ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಆ ರೀತಿಲಿ ನಡ್ಕೊಂಡ್ಬರ್ತಾ ಇದೆ ಈ ಕ್ಷೇತ್ರದಲ್ಲಿ. ಹಾಗಾಗಿ ಜನಗಳಿಗೂ ಕೂಡ ನಂಬಿಕೆ ಇದೆ, ನಂಬಿಕೆ ಎಲ್ಲರೂ ಕೂಡ ಅವರವರ ಶಕ್ತಿಯಾನುಸಾರ ಎಲ್ಲರೂ ಸಹಾಯ ಮಾಡಿ ಸುತ್ತ ಗ್ರಾಮ ನಾವು ಎಲ್ಲರೂ ಈ ಸಣ್ಣ ನಾನು ಮುಂಚೆ ಹೇಳ್ದಂಗೆ 9 9 ಸಣ್ಣ ದೇವಸ್ಥಾನ ಇತ್ತು. ಈಗ ನಮ್ಮ ಸುತ್ತಮುತ್ತ ಎಲ್ಲ ಹಳ್ಳಿ ಗ್ರಾಮಸ್ಥರು, ನಮ್ಮ ಸುತ್ತ ಹಳ್ಳಿಯವರು ಎಲ್ಲರೂ ಭಕ್ತಾದಿಗಳ ಸಹಕಾರದಿಂದ ಇವತ್ತು ಭವ್ಯವಾದ ದೇವಸ್ಥಾನವನ್ನು ನಾವು ಮಾಡಿದ್ವಿ. ಇವತ್ತು ನೋಡ್ತಾ ಇದ್ದೀರಿ, ಇಲ್ಲಿ ದೇವಸ್ಥಾನದಲ್ಲಿ ತಾವು ನೋಡ್ತಾ ಇದ್ದೀರಿ ದೇವಸ್ಥಾನ. ಆದ್ದರಿಂದ ಈ ದೇವಸ್ಥಾನ ಆಡಳಿತ ವ್ಯವಸ್ಥೆಯನ್ನು ಕೂಡ ನಾವು ಎಲ್ಲ ಗ್ರಾಮಗಳು ಅವ್ರನ್ನೂ ಎಲ್ಲ ಸೇರಿಸ್ಕೊಂಡು ಒಂದು ಟ್ರಸ್ಟ್ ಮಾಡಿ, ಆ ಟ್ರಸ್ಟ್ ಮೂಲಕ ಪಾರದರ್ಶಕವಾದ ವ್ಯವಹಾರವನ್ನು ನಾವು ನಡ್ಕೊಂಡು ಬರ್ತಾ ಇದ್ದೀವಿ. ಆದ್ದರಿಂದ ಎಲ್ಲರದ್ದು ಸಹಕಾರ. ಮೂಲತಃ ಈ ಊರು ಇದು ಮುಂಚೆ ನಿರುಗಲ್ ಗ್ರಾಮದಲ್ಲಿ ಉತ್ಸವ ಮೂರ್ತಿ ದುರ್ಗಮ್ಮ ಇದೆ, ಅಲ್ಲಿ ಆಂಜನೇಯ ಸ್ವಾಮಿ ಇದೆ. ನಾವು ಏನು ಮುಂಚೆಯಿಂದಲೂ ನಿರುಗಲ್ ಗ್ರಾಮದವರೇ ಇದನ್ನೆಲ್ಲ ಜಾತ್ರೆ ವಗೈರೆ ಎಲ್ಲ ಮಾಡ್ಕೊಂಡು ಬರ್ತಾಯಿದ್ರು. ಅದು ಕೂಡ ಈಗಲೂ ಕೂಡ ಅಲ್ಲಿ ಎಲ್ಲ ಕಾರ್ಯಕ್ರಮಗಳು ಅಲ್ಲಿಂದಲೇ ಸ್ಟಾರ್ಟ್ ಆಗ್ತವೆ. ಇವತ್ತು ಜಾತ್ರೆ ನಿರುಗಲ್ದು ಜಾತ್ರೆ ಸ್ಟಾರ್ಟ್ ಆಗಬೇಕು ಅಂದರೆ ನಿರುಗಲ್ ದುರ್ಗಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ 101 ಅಡಿ ಸೇವೆ ಮಾಡೋದ್ರ ಮೂಲಕ ಜಾತ್ರೆ ಪ್ರಾರಂಭ ಆಗುತ್ತೆ. ಆದ್ದರಿಂದ ಹಿಂದಿನಿಂದಲೂ ಅಲ್ಲಿ ನಡ್ಕೊಂಡ್ಬಂದಿರತಕ್ಕಂಥ ಸಂಪ್ರದಾಯಗಳನ್ನ ನಾವು ಯಾವತ್ತೂ ಚಾಚು ತಪ್ಪದೆ ನಡ್ಕೊಂಡ್ಬಂದಿದ್ದೀವಿ. ಅದೇ ರೀತಿ ದೇವರು ಕೂಡ ನನ್ನ ಅನುಭವದ, ನನ್ನ ವೈಯಕ್ತಿಕ ಅನುಭವದಲ್ಲಿ ಹೇಳೋದಾದರೆ, ಯಾವತ್ತೂ ಕೂಡ ಯಾರು ನಂಬಿದರೆ, ಯಾರು ಒಳ್ಳೆ ಕೆಲಸ ಮಾಡಿದರೆ ಯಾವತ್ತೂ ಕೈ ಬಿಡೋದಿಲ್ಲ ಅಂತ ಶಕ್ತಿ ಈ ದೇವರಿಗಿದೆ. ಆದ್ದರಿಂದಲೇ ಕರ್ನಾಟಕದಾದ್ಯಂತ ಎಲ್ಲ ಜನಗಳು ಬಂದು ಈ ದೇವರಿಗೆ ನಡ್ಕೊತಾ ಇದ್ದಾರೆ. ಚಾನಲ್ ಮೂಲಕ ವಿನಂತಿ ಮಾಡಿ.
ಯಾರೆಲ್ಲ ನಮ್ಮ Kshetra sathya ವಾಹಿನಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ನಿಮ್ಮ ಭೇಟಿ ಮುಂದಿನ Kshetra sathya ಕಾರ್ಯಕ್ರಮದಲ್ಲಿ. ಧನ್ಯವಾದಗಳು.